ಮೊದಲ ಸ್ಟೋರಿ ನಿನ್ನೆ ಇಡೀ ರಾಜ್ಯದಲ್ಲಿ ಕುತೂಹಲ ಮೂಡಿಸಿದ್ದ ಸ್ಟೋರಿ. ಮೂಡ ಹಗರಣದಲ್ಲಿ ಸಿಎಂ siddaramaiah ವಿರುದ್ಧ ತನಿಖೆ ರಾಜ್ಯಪಾಲರ ಆದೇಶದ ಎತ್ತಿ ಹಿಡಿದಿದೆ ನ್ಯಾಯಾಲಯ. ಸಿಎಂ siddaramaiah ವಿರುದ್ಧ ತನಿಖೆಗೆ ಹೈಕೋರ್ಟ್ ಅಸ್ತು ಅಂದಿದೆ. ಮುಡಾ ಅಕ್ರಮದ ಕೇಸ್ನಲ್ಲಿ ಸಿಎಂ siddaramaiahಗೆ ಬಿಗ್ ಶಾಕ್. siddaramaiahನವರ ರಾಜಕೀಯ ಜೀವನದಲ್ಲಿ ಇದು ಅತಿ ದೊಡ್ಡ ಹಿನ್ನಡೆ. ರಾಜ್ಯಪಾಲರ ಆದೇಶ ಪ್ರಶ್ನಿಸಿದ್ದ ರಿಟ್ ಅರ್ಜಿಯನ್ನ ನ್ಯಾಯಾಲಯ ವಜಾಗೊಳಿಸಿದೆ. ಹೈಕೋರ್ಟ್ ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠದಿಂದ ಆದೇಶ. siddaramaiah ವಿರುದ್ಧ ತನಿಖೆ ಅವಶ್ಯಕತೆ ಅಂತ ಹೈಕೋರ್ಟ್ ಆದೇಶ ಕೊಟ್ಟಿದೆ. ಕಾನೂನು ಹೋರಾಟದಲ್ಲಿ ಸಿಎಂ siddaramaiahಗೆ ಭಾರಿ ಹಿನ್ನಡೆಯಾಗಿದೆ. ರಾಜ್ಯಪಾಲರು ತನಿಖೆಗೆ ನೀಡಿರುವ ಅನುಮತಿಯಲ್ಲಿ ಲೋಪ ಇಲ್ಲ, ಅರ್ಜಿದಾರರ ಕುಟುಂಬವೇ ಈ ವಿಷಯದಲ್ಲಿ ಲಾಭ ಪಡೆದಿದೆ. ಸ್ವತಃ ಅರ್ಜಿದಾರರ ಕುಟುಂಬದವರೇ ಇಲ್ಲಿ ಲಾಭ ಪಡೆದಿದ್ದಾರೆ ಅಂತ ನ್ಯಾಯಾಲಯ ಹೇಳಿದೆ. ಎಸ್, ಹಾಗಾದ್ರೆ ಯಾವ ಯಾವ ನಾಯಕರು ಇದ್ರ ಬಗ್ಗೆ ಏನೇನು ಹೇಳಿದ್ದಾರೆ ಕೇಳೋಣ ಬನ್ನಿ.
ಜಾರ್ಜ್ ಹೇಳಿದ್ರು, ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅಂತೇಳಿ. ಇವರು ರಾಜಕಾರಣದಲ್ಲಿ ಮಾಡ್ತಾ ಇದ್ದಾರೆ, ಇವಕ್ಕೆಲ್ಲ ಎದುರ್ಕೊಳ್ಳಲ್ಲ. ನಾನು ಯಾವತ್ತೂ ಕೂಡ ಹೋರಾಟದ ಹಿನ್ನೆಲೆಯಿಂದ ಬಂದಿರತಕ್ಕಂಥವನು. ಸುಳ್ಳು ಆರೋಪಗಳಿಗೆ ಯಾವತ್ತೂ ಎದುರಲ್ಲ, ಅವುಗಳನ್ನೆಲ್ಲ ಎದುರಿಸ್ತೇವೆ. ಬಹಳ ಜನ ಕಾಯ್ಕೊಂಡಿದ್ದಾರೆ, siddaramaiah ರಾಜೀನಾಮೆ ಕೊಟ್ಬಿಡ್ತಾನೆ, siddaramaiah ರಾಜೀನಾಮೆ ಕೊಟ್ಬಿಡ್ತಾನೆ. ನಾನು ತಪ್ಪು ಮಾಡೇ ಇಲ್ಲ, ಅದರಿಂದ ರಾಜೀನಾಮೆ ಕೊಡತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗಲ್ಲ, ರಾಜೀನಾಮೆ ಕೊಡಲ್ಲ. ಕೊಡ್ಬೇಕಾ? ಕೊಡ್ಬೇಕೇನ್ರಿ? ಕೊಡಬಾರ್ದು. ವಿಶ್ವನಾಥ್, ಕೊಡಗಿಲ್ಲ. ನಾನೇನು ತಪ್ಪು ಮಾಡಿಲ್ಲ. ತಪ್ಪು ಮಾಡದೆ ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಅದರಿಂದ I am not going to resign, I will fight politically. ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಹೇಳಿ ಕೇಳ್ಕೊಂಡು, ನಮ್ಮ ಸರ್ಕಾರ ಮತ್ತೆ ನಾನು ಬಡವರ ಪರವಾಗಿ ಸಾಮಾಜಿಕ ನ್ಯಾಯದ ಪರವಾಗಿ ಯಾವಾಗಲೂ ಕೂಡ ಇರುತ್ತೇವೆ.
ಜಡ್ಜ್ಮೆಂಟ್ ಏನಿದೆ ಅಂತ ಫಸ್ಟು ತಿಳ್ಕೊಳ್ಬೇಕು. ನೀವು ಒಬ್ಬೊಬ್ಬರು ಒಂದೊಂದು ಥರ ಹೇಳೋದನ್ನ ನಾನು ಕೇಳೋಕ್ಕೆ ತಯಾರಿಲ್ಲ, ಯಾಕೆಂದರೆ ನನಗೂ ಜವಾಬ್ದಾರಿ ಇದೆ. ಒಂದು, ನಮ್ಮ ಮುಖ್ಯಮಂತ್ರಿಗಳ ಮೇಲೆ ದೊಡ್ಡ ಷಡ್ಯಂತ್ರ, ನನ್ನ ಮೇಲೆ ಹೆಂಗೆ ದೊಡ್ಡ ಷಡ್ಯಂತ್ರ ಮಾಡಿದ್ರು BJPಯವರು, ಮಾಡಿ ಕೇಸ್ ಹಾಕಿ ಜೈಲು ಕಳಿಸಿ, ಏನೋ ಭಗವಂತನ ಕೃಪೆಯಿಂದ ನಾನು ಹೊರಗಡೆ ಬಂದೆ. ಕೇಸು ಕೂಡ ಅದು ಜೈಲಿಗೆ ಹೋಗಿದ್ದ ಕೇಸು ಕೂಡ ವಜಾ ಆಯಿತು. ಹಂಗೆ ಇವತ್ತು ಕೂಡ ಮುಖ್ಯಮಂತ್ರಿಗಳ ಮೇಲೆ, ಅವ್ರ ಕುಟುಂಬದ ಮೇಲೆ ಒಂದು ದೊಡ್ಡ ಷಡ್ಯಂತ್ರ ಮಾಡಿದ್ದಾರೆ. ಅವರು ಕ್ಲೀನಾಗೇ ಬರ್ತಾರೆ. ಯಾವ ತನಿಖೆ ಆದೇಶ ಮಾಡಲಿ, ಏನೇ ಮಾಡಲಿ, ನನ್ನ ಪ್ರಕಾರ ಅವ್ರದ್ದು ಯಾವ ತಪ್ಪು ಇಲ್ಲ, ಅವ್ರೇನು ತಪ್ಪು ಕೂಡ ಮಾಡಿಲ್ಲ. ಸೊ ಮುಖ್ಯಮಂತ್ರಿಗಳ ಏನು ಒಂದು ಬದ್ಧತೆ ಇದೆ, ಆ ಬದ್ಧತೆ ಬಗ್ಗೆ ನಾವು ಅವ್ರ ಜೊತೆ ಇದ್ದೇವೆ.
ಈ ಒಂದು ತೀರ್ಪು ಬಂದಿರತಕ್ಕಂಥ ಸಂದರ್ಭದಲ್ಲಿ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಲ್ಲಿ ನಾನು ಆಗ್ರಹವನ್ನು ಮಾಡ್ತೇನೆ. ರಾಜ್ಯಪಾಲರ ಮೇಲೆ ಆರೋಪ ಮಾಡ್ತಕ್ಕಂಥದ್ದನ್ನು ಬದಿಗಿಟ್ಟು ರಾಜ್ಯ ಉಚ್ಚ ನ್ಯಾಯಾಲಯ ತೀರ್ಪನ್ನು ಕೊಟ್ಟಿದೆ, ಅದಕ್ಕೆ ಗೌರವಿಸಬೇಕು. ಉಚ್ಚ ನ್ಯಾಯಾಲಯದ ತೀರ್ಪನ್ನು ಗೌರವಿಸಬೇಕು. ಏನಿತ್ತು ತಮ್ಮ ಸ್ವತಃ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಬಂದಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಕುಟುಂಬವೇ ಇವತ್ತು ಮೈಸೂರಿನ ಮೂಡ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ನೇರವಾಗಿ ನಿಮ್ಮ ಮೇಲೆ ಆರೋಪ ಬಂದಿರತಕ್ಕಂಥ ಸಂದರ್ಭದಲ್ಲಿ ಗೌರವವಾಗಿ ತಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅನ್ನುವ ಆಗ್ರಹವನ್ನು ನಾನಿವತ್ತು ಮಾಡ್ತಾ.
ಭ್ರಷ್ಟಾಚಾರದ ವಿರುದ್ಧದ ಹೋರಾಟಕ್ಕೆ ಜಯ ಸಿಕ್ಕಿದೆ ಅಂತ ನಾನು ಪರಿಭಾವಿಸ್ತೇನೆ. ಸತ್ಯಮೇವ ಜಯತೆ. ರಾಜ್ಯಪಾಲರ ವಿರುದ್ಧ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದೇ ಅಪರಾಧ, ಅದು ಸಂವಿಧಾನ ಬಾಹಿರ ಅಂಥೇಳಿ ಆರೋಪ ಮಾಡಿದಂಥ ಕಾಂಗ್ರೆಸ್ಸಿಗರು ಸಾರ್ವಜನಿಕ ಕ್ಷಮೆಯಾಚನೆ ಮಾಡಬೇಕು. ಒಂದು ಸಾಂವಿಧಾನಿಕ ಹುದ್ದೆಯನ್ನು ಅಗೌರವಿಸಿದ ಕಾರಣಕ್ಕೋಸ್ಕರ ಸಾರ್ವಜನಿಕ ಕ್ಷಮೆಯಾಚನೆ ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಇನ್ನು ಮುಖ್ಯಮಂತ್ರಿಗಳಿಗೆ ಇನ್ಯಾವುದೇ ದಾರಿ ಉಳಿದಿಲ್ಲ, ದಾರಿ ಏನು ಉಳಿದಿಲ್ಲ. ಅವರು ಕಾನೂನು ಪಂಡಿತರು, ಸಿಂಪಲ್ ಚೀಫ್ ಮಿನಿಸ್ಟ್ರು, ಕಾಸ್ಟ್ಲಿ ಲಾಯರ್ನೆಲ್ಲ ಕರ್ಕೊಂಡು ಬಂದು ಆರ್ಗ್ಯೂ ಮಾಡಿಸಿದ್ರು. CM simple ನೋಡೋಕ್ಕೆ, ಆದರೆ ಲಾಯರ್ಗಳೆಲ್ಲ ಬಂದಿದ್ದು ಕಾಸ್ಟ್ಲಿ ಲಾಯರ್ಗಳು. ಅವರೆಲ್ಲ ಬಂದು ಆರ್ಗ್ಯುಮೆಂಟ್ ಮಾಡಿದ ಮೇಲೂ ಕೂಡ ಸತ್ಯವನ್ನು ಮುಚ್ಚಿಡೋಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಇನ್ನು ಎಷ್ಟೇ ಎಲ್ಲಿಗೆ ಹೋದರೂ ಕೂಡ ಸತ್ಯವನ್ನು ಮುಚ್ಚಿಡೋಕ್ಕೆ ಸಾಧ್ಯ ಆಗಲ್ಲ, ಸುಳ್ಳು ಗೆಲ್ಲಕ್ಕಾಗಲ್ಲ. ಯಾಕೆ ಸುಳ್ಳು ಹಿಡ್ಕೊಂಡು ಭಾಳ ಸಮಯ ವ್ಯರ್ಥ ಮಾಡ್ತೀರಿ, ನಗೆಪಾಟ್ಲಿಗೀಡಾಗ್ತೀರಿ? ಅದ್ರ ಬದಲಿಗೆ ಸತ್ಯದ ಪರವಾಗಿ ಜೈ ಅನ್ಬಿಡಿ ನೀವೇ.
ರಾಜೀನಾಮೆ ಕೊಡೋದು ಒಂದೇ ನಿಮಗಿರುವಂಥ ದಾರಿ.
ಕರಪ್ಷನ್ನು ಮತ್ತು ಮೇಲ್ನೋಟಕ್ಕೆ ಕಾನೂನುಗಳನ್ನು, ನಿಯಮಗಳನ್ನು ಗಾಳಿಗೆ ತೂರಿ ಮಾಡಲಾಗಿದೆ ಅನ್ನೋದನ್ನು ಭಾಳ ಮತ್ತು ಅಗತ್ಯ ಇದ್ದಾಗ ನಿಯಮಗಳನ್ನು ಬದಲಾವಣೆಯೂ ಮಾಡಲಾಗಿದೆ ಅನ್ನೋದನ್ನು ಹೈಕೋರ್ಟು ಅತ್ಯಂತ ಸ್ಪಷ್ಟವಾಗಿ ಹೇಳಿದೆ. ಹಾಗಾಗಿ ಸಿದ್ದರಾಮಯ್ಯನವರ ಇನ್ವಾಲ್ವ್ಮೆಂಟ್ ಇಲ್ಲ ಅನ್ನಲಿಕ್ಕೆ ಯಾವುದೇ ರೀತಿಯಾಗಿ ಕಾರಣಗಳಿಲ್ಲ. ಬೇರೆ ಸಾಮಾನ್ಯವಾದ ವ್ಯಕ್ತಿಗೆ ಇದು ಈ ಪ್ರಮಾಣದಲ್ಲಿ ಪರಿಹಾರ, ಈ ಪ್ರಮಾಣದಲ್ಲಿ ಅವರಿಗೆ ಒಂದು ಫೆಸಿಲಿಟಿ ಬೇರೆಯವರಿಗೆ ಸಿಗಲಿಕ್ಕೆ ಹಿಂದನೂ ಸಾಧ್ಯ ಇರಲಿಲ್ಲ, ಮುಂದೂ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. High Court very serious observations High Court has made against the Chief Minister. That's why Chief Minister has to immediately resign. He has to without any further delay. ಅವರು ಅಲ್ಲಿ ಹೋಗ್ತೀನಿ, ಇಲ್ಲಿ ಹೋಗ್ತೀನಿ, ನಾನು ಅಪೀಲ್ ಮಾಡ್ತೀನಿ, ನೀವು ಅಪೀಲ್ ಮಾಡ್ಕೋರಿ, ಕಾನೂನಲ್ಲಿ ಪ್ರೊವಿಷನ್ ಇದೆ ಅಪೀಲ್ ಮಾಡೋದಕ್ಕೆ. ಆದರೆ ನೀವು ಹಿಂದೆ ನೀವೇನು ಮಾತನಾಡಿದ್ರಿ ಯಡಿಯೂರಪ್ಪನವ್ರ ಮೇಲೆ, ಯಾವಾಗ ರಾಜ್ಯಪಾಲರಿಗೆ ದೂರು ಕೊಟ್ಟ ನಂತರ ಅದನ್ನು ನೆನಪು ಮಾಡಿಕೊಂಡು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು.
ಪ್ರಶಾಂತ್, ನಿನ್ನೆಯ ಈ ಒಂದು ತೀರ್ಪು ರಾಜಕೀಯ ವಲಯದಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ತರುತ್ತೆ. ಆದರೆ ವೈಯಕ್ತಿಕವಾಗಿ ಸಿದ್ದರಾಮಯ್ಯ ಅವರಿಗೆ ಅತಿ ದೊಡ್ಡ ಹಿನ್ನಡೆ, ಅವರ ಇಡೀ ರಾಜಕೀಯ ಜೀವನದಲ್ಲಿ ಒಂದು ಅತಿ ದೊಡ್ಡ ಹಿನ್ನಡೆ. 2013 ಮತ್ತು 18ರ ಒಂದು ಆಡಳಿತ ಏನಿತ್ತಲ್ಲ, ಶಹಬಾಸ್ಗಿರಿ ಪಡ್ಕೊಂಡಿದ್ರು. ಮುಂದಿನ ಎಲೆಕ್ಷನ್ ಸೋತರು ಅನ್ನೋದು ಅದು ಬೇರೆ ವಿಷಯ. ಆದರೂ ಕೂಡ ಒಂದು ಕ್ಲೀನ್ ಇಮೇಜನ್ನು ಸಿದ್ದರಾಮಯ್ಯ ಅವರು ತಗೊಂಡು ಬಂದಿದ್ರು. 2013ರಿಂದ 18 ಹಲವಾರು ಆರೋಪಗಳಿದ್ರೂ ಕೂಡ ಸಿಸ್ಟಮ್ ಕರೆಕ್ಟಾಗಿ ವರ್ಕ್ ಆಗ್ತಿತ್ತು ಅಂತ. ಬಟ್ ಇವತ್ತು ಸಿದ್ದರಾಮಯ್ಯ ಅವರು ಆ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದಾರೆ.
ಬರೋ ನೋಡಿ, ಕಳೆದ 2 ತಿಂಗಳಿಂದ ಏನು ಚರ್ಚೆ ಮೂಡ ಬಗ್ಗೆ ನಡೆದಿದೆ, that is political ಚರ್ಚೆಗಳು.
ಹ್ಮ್ ಹ್ಮ್
ಒಂದು ಕಡೆ BJP ಆರೋಪವನ್ನು ಮಾಡ್ತು, JDS ಆರೋಪವನ್ನು ಮಾಡ್ತು, ಇನ್ನೊಂದು ಕಡೆ ದೂರುದಾರರು ಹೋಗಿ ರಾಜ್ಯಪಾಲರ ಬಳಿ ದೂರು ಕೊಟ್ಟರು. ರಾಜ್ಯಪಾಲರು ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ 17A ಅಡಿ ಕೊಟ್ಟಾಗ ಕೂಡ ಕಾಂಗ್ರೆಸ್ ಮತ್ತು ಸರ್ಕಾರ ಇದು ಪೊಲಿಟಿಕಲಿ ಮೋಟಿವೇಟೆಡ್ ಅಂತಕ್ಕಂಥದ್ದು, that's fair enough politic.
hmm
ಆದರೆ ನಿನ್ನೆ ಮೊದಲ ಬಾರಿ ಒಂದು ಕೋರ್ಟು, ಹೈಕೋರ್ಟ್ ಮುಖ್ಯಮಂತ್ರಿಗಳ ಇಡೀ ಒಂದು ಪ್ರಕರಣದ ಬಗ್ಗೆ ಕೆಲ ಟಿಪ್ಪಣಿಗಳನ್ನು ಮಾಡಿದೆ.
ಹ್ಮ್ ಹ್ಮ್
That is very serious in nature. ಇಲ್ಲಿಯವರೆಗೆ ನೋಡಿ, ರಾಜಕೀಯವಾಗಿ ಆರೋಪ ಪ್ರತ್ಯಾರೋಪಗಳನ್ನು ನೀವು ಶ್ರಗ್ ಆಫ್ ಮಾಡ್ಬೋದು, ನೀವು ತಳ್ಳಿ ಹಾಕ್ಬೋದು.
ಹ್ಮ್ ಹ್ಮ್
ಪೊಲಿಟಿಕಲಿ ಮೋಟಿವೇಟೆಡ್ ಇದ್ದಾರೆ, ನಮ್ಮ ಷಡ್ಯಂತ್ರ ಮಾಡ್ತಿದ್ದಾರೆ, ಕಾನ್ಸ್ಪಿರಸಿ ಮಾಡ್ತಿದ್ದಾರೆ. ಆದರೆ ಕೋರ್ಟ್ನ ಟಿಪ್ಪಣಿಗಳನ್ನು ನೀವು ಪೊಲಿಟಿಕಲ್ ದೃಷ್ಟಿಯಿಂದ ನೋಡೋಕ್ಕೆ ಸಾಧ್ಯ ಇಲ್ಲ. ಲೀಗಲಿ ಅದರ ಬೇರಿಂಗ್ ಏನು ಅಂತಕ್ಕಂಥದ್ದನ್ನ ದೃಷ್ಟಿಯಿಂದ ನೋಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿಯವರೆಗೆ 1983ರಿಂದ ಸಿದ್ದರಾಮಯ್ಯನವರು ಜನಪ್ರತಿನಿಧಿಯಾಗಿದ್ದಾರೆ.
ಹ್ಮ್ ಹೌದು
ಇಲ್ಲಿಯವರೆಗೆ ಅವ್ರ ಬಗ್ಗೆ ಯಾವುದೇ ಕೋರ್ಟು ಒಂದು ಟಿಪ್ಪಣಿಯನ್ನು ಕೂಡ ಮಾಡಿರಲಿಲ್ಲ. ಆಡಳಿತಾತ್ಮಕ ದೃಷ್ಟಿಯಿಂದ ಈಗ ಕಾವೇರಿ ಪ್ರಕರಣದಲ್ಲಿ ಏನೋ ಒಂದು ಹೇಳ್ತು ರಾಜ್ಯ ಸರ್ಕಾರ, that is different.
ಹೌದು ಹೌದು
But individual ಕಾಂಟೆಕ್ಸ್ಟಲ್ಲಿ ಸಿದ್ದರಾಮಯ್ಯನವರ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಕಪ್ಪು ಚುಕ್ಕೆ ಕೂಡ ಇರಲಿಲ್ಲ.
ಒಂದು ವೈಯಕ್ತಿಕ ಕಪ್ಪು ಚುಕ್ಕೆ.
ಆದರೆ ನಿನ್ನೆ ನೋಡಿ, ಈಗ ಕೋರ್ಟ್ ಎದುರುಗಡೆ ಏನಂತ ಹೋಗಿದ್ರು ಸಿದ್ದರಾಮಯ್ಯನವರು? ರಾಜ್ಯಪಾಲರು ಸೆಕ್ಷನ್ 17A ಅಡಿಯಲ್ಲಿ ಕೊಟ್ಟಿರ್ತಕ್ಕಂಥ ಏನೊಂದು ಸ್ಯಾಂಕ್ಷನ್ ಇದೆ, that it self is ತಪ್ಪು, ದೂರುದಾರರು ರಾಜ್ಯಪಾಲರಿಗೆ ಕೊಟ್ಟಿರ್ತಕ್ಕಂಥ ದೂರು ಕೂಡ ತಪ್ಪು, ಆ ಕಾರಣದಿಂದ ಅವ್ರ ಮೇಲೆ ಹೆವಿ ಫೈನ್ ಹಾಕಬೇಕು ಅಂತಕ್ಕಂಥದ್ದನ್ನು ಅಭಿಷೇಕ್ ಮನು ಸಿಂಘ್ವಿ ವಾದವನ್ನು ಮಂಡಿಸಿದರು. ಈಗ ನ್ಯಾಯಾಲಯ ಬರೀ ಸೆಕ್ಷನ್ 17A ಪ್ರೊಸೀಜರಲಿ ಕರೆಕ್ಟ್ ಇದೆಯಾ ಇಲ್ವಾ ಅಂತಕ್ಕಂಥದ್ದನ್ನು ಮಾತ್ರ ಗಮನಿಸೋಕ್ಕೆ ಬರಲ್ಲ.
ಹೌದು ಹೌದು.
ಯಾಕೆ ನೋಡಿ, ಹೈಕೋರ್ಟಿಗೆ ಜುರಿಸ್ಡಿಕ್ಷನ್ ಇರುತ್ತೆ. ಯಾವುದೇ ಪ್ರಕರಣದ ಬಗ್ಗೆ ನೀವು ರಿಟ್ ಪಿಟಿಷನ್ನಲ್ಲಿ ಎಷ್ಟು ಲೆಂತ್ ಬೇಕಾದರೂ ಹೋಗ್ಬೋದು ಅಂತಕ್ಕಂಥದ್ದು. ಯಾಕಂದರೆ ನೀವು ಒಂದು ವೇಳೆ ಬರೀ ಹೈಕೋರ್ಟ್ ಹೇಳ್ತು, ಇಲ್ಲ ಸೆಕ್ಷನ್ 17A ಪ್ರಕಾರ ರಾಜ್ಯಪಾಲರು ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ ಕೊಡ್ಬೋದು, ಅವ್ರಿಗೆ ಅಧಿಕಾರ ಇದೆ ಅಂತ ಮಾತ್ರ ಹೇಳಿದರೆ ನೀವು ಬ್ಯಾರೇಜ್ ಆಫ್ ಪಿಟಿಷನ್ಸನ್ನು ಒಳಗೆ ಬಿಟ್ಕೊಂಡಂಗೆ.
ಹ್ಮ್ ಹ್ಮ್
ಪರ್ಟಿಕ್ಯುಲರ್ ಪ್ರಕರಣದಲ್ಲಿ ಸೆಕ್ಷನ್ 17A ಅಡಿಯಲ್ಲಿ ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ ಕೊಡ್ಲಿಕ್ಕೆ ಅವಕಾಶ ಇದೆಯೋ ಇಲ್ವೋ ಅಂತಕ್ಕಂಥದ್ದನ್ನು, ಅಂದರೆ ಮೆರಿಟ್ಸ್ ಆಫ್ the cases ಹೋಗದೆ ಯಾವುದೇ ಕೋರ್ಟು ಈ ಬಗ್ಗೆ ಒಂದು ತೀರ್ಮಾನವನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಆ ಮೆರಿಟ್ಸ್ ಆಫ್ the ಕೇಸಸ್ನಲ್ಲಿ ಏನು ಹೇಳ್ತಾರೆ ಅಂತಕ್ಕಂಥದ್ದು ನೋಡಿ. High Court interpretation: as prima facie, the family of the petitioner obtained undue advantage. Undue advantage, I mean it appropriate to use for the reason that relinquishment of land happens 40 kilometers. ಅಂದರೆ ನೀವು ಜಾಗ ಬಿಟ್ಕೊಟ್ಟಿದ್ದು 40 ಕಿಲೋಮೀಟರ್ ದೂರ, ನೀವು ಅನ್ಡ್ಯೂ ಅಡ್ವಾಂಟೇಜ್ ಫ್ಯಾಮಿಲಿ ಹೆಂಗೆ ತೆಗೆದುಕೊಂಡಿದೆ ಅನ್ನೋದನ್ನು ಅವ್ರ ಅಬ್ಸರ್ವೇಷನಲ್ಲಿ ಹೇಳ್ತಾರೆ. Away but compensatory land spring within the heart of Mysuru city. ಮೈಸೂರಿನ ಹೃದಯ ಭಾಗದಲ್ಲಿ ಹೆಂಗೆ ಅವ್ರು ಕಂಪನ್ಸೇಟ್, ಅದಕ್ಕೆ ಬದಲಿ ನಿವೇಶನ ಮೈಸೂರಿನ ಹೃದಯ ಭಾಗದಲ್ಲಿ ಯಾಕೆ ಸಿಕ್ತು? This is enough circumstance for undue influence by a public servant to benefit his own family. ಇನ್ನೂ ಮುಂದೆ ಹೋಗಿ ಹೇಳ್ತಾರೆ. ಅಂದರೆ ನಾನು ಹೇಳೋದು ಇಡೀ ಆರ್ಗ್ಯುಮೆಂಟ್ ಆಫ್ ಮುಖ್ಯಮಂತ್ರಿಗಳದಿತ್ತು. 2-3 ಪತ್ರಿಕಾಗೋಷ್ಠಿಗಳಲ್ಲಿ ಅವರು ಏನು ಹೇಳಿದರು, ಅದಕ್ಕೆ ವ್ಯತಿರಿಕ್ತವಾಗಿ ಹೈಕೋರ್ಟ್ ಅಬ್ಸರ್ವೇಷನ್ ಇದೆ. For usage of undue influence there need not be any recommendation or any order being passed. ಬರೀ ಶಿಫಾರಸ್ ಪತ್ರ ಕೊಟ್ಟು ಆದೇಶ ಮಾಡಿದರೆ ನೀವು ಅನ್ಡ್ಯೂ ಅಡ್ವಾಂಟೇಜ್ ತೆಗೆದುಕೊಳ್ತೀರಿ ಅಂತಕ್ಕಂಥದ್ದಲ್ಲ. ಹೀಗಾಗಿ it is doubt true that it is not only the case of petitioner that compensatory land by way of sites is granted, but it is, ಅಂದರೆ ನೀವು ವಿಜಯನಗರದಲ್ಲಿ ಯಾಕೆ ಕೊಟ್ಟರು ಅಂತಕ್ಕಂಥದ್ರ ಬಗ್ಗೆ ಎರಡನೇ ಅಬ್ಸರ್ವೇಷನ್ ಏನು ಹೇಳ್ತದೆ high court? What is further surprising is the moment benefit is flown to the hands of the wife of the petitioner. ಪಾರ್ವತಮ್ಮನವರಿಗೆ 14 ಸೈಟ್ಗಳನ್ನು ಕೊಟ್ಟ ತಕ್ಷಣ ಸರ್ಕಾರ ನಗರಾಭಿವೃದ್ಧಿ ಇಲಾಖೆ ಮುಡಾಕ್ ಪತ್ರ ಬರುತ್ತೆ, ಏನು ನೀವು 50-50 ಕಂಪನ್ಸೇಟ್ನಲ್ಲಿ ಏನು ಕೊಡ್ತಾ ಇದ್ರಿ ಅದನ್ನು ವಿಡ್ರಾ ಮಾಡಿ ಅಂತ. ಯಾವಾಗ? ಪಾರ್ವತಮ್ಮನವರು ಕೊಟ್ಟ ಮೇಲೆ. ಅಷ್ಟೇ ಅಲ್ಲ, ಅದಾದ್ಮೇಲೆ ಮುಖ್ಯಮಂತ್ರಿಗಳು ಅಧಿಕಾರ ಹಿಡಿದ್ಮೇಲೆ ಅಕ್ಟೋಬರ್ಗೊಂದು ಪತ್ರವನ್ನು ನಗರಾಭಿವೃದ್ಧಿ ಇಲಾಖೆ ಬರೆಯುತ್ತೆ, 50-50 ಅನುಪಾತದಲ್ಲಿ ನೀವು ಲ್ಯಾಂಡ್ ಕೊಟ್ಟಿದ್ದೇ ತಪ್ಪು, that is illegal ಅಂತ. ಹಾಗಾದರೆ ಹೈಕೋರ್ಟ್ ಅಬ್ಸರ್ವೇಷನ್ ಏನಿದೆ? ಹಾಗಿದ್ದಲ್ಲಿ ಆ 14 ಸೈಟ್ಗಳನ್ನು ಯಾಕೆ ನೀವು ಹಿಂತೆಗೆದುಕೊಳ್ಳಿಲ್ಲ? ಒಂದು ವೇಳೆ ಅದು ತಪ್ಪು, ಇಲ್ಲಿಗಲ್ ಅಂತಕ್ಕಂಥದ್ದಾದರೆ. ಒಂದು ಇನ್ಸ್ಟೆನ್ಸನ್ನು ಕೂಡ ಮೂಡಾ ಮತ್ತು ನಗರಾಭಿವೃದ್ಧಿ ಇಲಾಖೆ ಆಗಲಿ ಮುಖ್ಯ ಕಾರ್ಯದರ್ಶಿ ಆಗಲಿ ಹೈಕೋರ್ಟ್ಗೆ ಕೊಡಲಿಕ್ಕೆ ವಿಫಲವಾಗಿದೆ. ಕೆಸರೆ ಗ್ರಾಮದಲ್ಲಿ ಈ ರೀತಿ ಭೂಮಿ ಕಳ್ಕೊಂಡವರಿಗೆ ಬೇರೆ ಬೆಲೆ ಬಾಳುವ ಜಮೀನನ್ನು ಕೊಟ್ಟಿರ್ತಕ್ಕಂಥ ಒಂದು ಉದಾಹರಣೆ ಕೂಡ ಇಲ್ಲ ಅಂತಕ್ಕಂಥದ್ದನ್ನು ಹೈಕೋರ್ಟ್ ತನ್ನ ಅಬ್ಸರ್ವೇಷನ್ದಲ್ಲಿ ಬಹಳ ಸ್ಪಷ್ಟ ಶಬ್ದಗಳಲ್ಲಿ ಹೇಳುತ್ತೆ. ಅದರ ಅರ್ಥ ಏನು? ಇನ್ನೊಂದು ಹೈಕೋರ್ಟ್ ಹೇಳ್ತಕ್ಕಂಥದ್ದು, ಸರಿ ನಿಮ್ಮ ಪತ್ನಿ ಈ ಭೂಮಿಯನ್ನು ತೆಗೆದುಕೊಂಡಿದ್ದಾರೆ ಅಂತಕ್ಕಂಥದ್ದು ನೀವು ವಾದಿಸ್ತಾ ಇದ್ದೀರಿ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹಂಗೆ ಹೇಳಲಿಕ್ಕೆ ಬರಲ್ಲ. ನಿಮ್ಮ ಪತ್ನಿಯ ಜೀವನದಲ್ಲಿ ಏನು ನಡೀತಾ ಇದೆ, ಅವ್ರು ಏನು ಕೊಳ್ಕೊಳ್ತಾ ಇದ್ದಾರೆ, ಏನು ಅದು ನೀವು ಯಾವ ಪೊಸಿಷನ್ನಲ್ಲಿದ್ದೀರಿ ಅಂತಕ್ಕಂಥದ್ದು ಕೂಡ ಬಹಳ ಮುಖ್ಯ ಆಗುತ್ತೆ ಅಂತಕ್ಕಂಥದ್ದನ್ನು ಕೋರ್ಟ್ ತನ್ನ ಅಬ್ಸರ್ವೇಷನ್ದಲ್ಲಿ ಬಹಳ ಸ್ಪಷ್ಟ ಶಬ್ದಗಳಲ್ಲಿ ಹೇಳಿದೆ. ಇಲ್ಲಿ ನೋಡಿ, ಅನೇಕ ಈಗ ನಾನು ಅಂದರೆ ಸಮರಿ ಆಫ್ the ಫೈಂಡಿಂಗ್ಸನ್ನು ನಿನ್ನೆ ಕೋರ್ಟ್ ಏನು ಓದ್ತು ಅನ್ನೋದನ್ನು ನಾನು ಮತ್ತೆ ರಿಪೀಟ್ ಮಾಡೋಕ್ಕೆ ಹೋಗಲ್ಲ, ನಾವು ಅದರ ಬಗ್ಗೆ ಬಹಳಷ್ಟು ಚರ್ಚೆ ಮಾಡಿದ್ದೀವಿ. Judged from these spectrums and analyzed from the aforesaid premises, the irresistible conclusion is an investigation becomes very much necessary. ಅಂದರೆ ರಾಜ್ಯಪಾಲರು ಏನು ಹೇಳಿದರು, ಎರಡೂ ರೀತಿಯ ಡಾಕ್ಯುಮೆಂಟ್ಸ್ಗಳು ನನ್ನ ಮುಂದಿವೆ, ನನಗೊಂದು ರೀತಿಯಾಗಿರ್ತಕ್ಕಂಥ ಇದನ್ನು ಇನ್ವೆಸ್ಟಿಗೇಷನ್ ನೆಸಸರಿ ಅಂತಕ್ಕಂಥದ್ದನ್ನು ಹೇಳಿದರು. ಅದನ್ನು ಹೈಕೋರ್ಟ್ ಎತ್ತಿ ಹಿಡಿದಿದೆ. ಈ ಪ್ರಕರಣದಲ್ಲಿ ಒಂದು ತನಿಖೆಯ ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನು ಹೈಕೋರ್ಟ್ ಹೇಳಿದೆ. ಈಗ ಮುಂದಿರ್ತಕ್ಕಂಥ ಪ್ರಶ್ನೆ, ಹೈಕೋರ್ಟ್ ಇಲ್ಲಿಯವರೆಗೆ ವಾದ ಪ್ರತಿವಾದದ ಒಂದು ಚರ್ಚೆ ನಡೀತಾ ಇತ್ತು, ನೀವು ರಾಜಕೀಯ ಆರೋಪ ಪ್ರತ್ಯಾರೋಪಗಳನ್ನು ಮಾಡ್ತಾ ಇದ್ರಿ. Very serious in nature high court ಮಾಡಿರ್ತಕ್ಕಂಥ ಅಬ್ಸರ್ವೇಷನ್ ಏನಿದೆ ಅದು ಮುಖ್ಯಮಂತ್ರಿಗಳ ಇಡೀ ಕ್ಲೇಮ್ನ ವಿರುದ್ಧವಾಗಿದೆ. ಅಂದರೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕುಳಿತಿರ್ತಕ್ಕಂಥವ್ರ ಬಗ್ಗೆ ಹೈಕೋರ್ಟ್ ಮಾಡಿರ್ತಕ್ಕಂಥ ಅಬ್ಸರ್ವೇಷನ್ಸ್ಗಳು ವೆರಿ ಸೀರಿಯಸ್ ಇನ್ ನೇಚರ್. ಇದರ ಬಗ್ಗೆ ಮುಖ್ಯಮಂತ್ರಿಗಳು ಈಗ ನಿನ್ನೆಯಿಂದ ಏನು ಚರ್ಚೆ ನಡೀತಾ ಇದೆ, ಕುಮಾರಸ್ವಾಮಿ JDS ಷಡ್ಯಂತ್ರ, BJP ಷಡ್ಯಂತ್ರ, ಮುಖ್ಯಮಂತ್ರಿಗಳೇ ಸ್ವತಃ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ನನಗನ್ಸುತ್ತೆ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಉತ್ತರ ಕೊಡಬೇಕಾಗಿರ್ತಕ್ಕಂಥದ್ದು ಹೈಕೋರ್ಟ್ನ ಅಬ್ಸರ್ವೇಷನ್ನ ನಂತರ ಮುಂದೇನು ಅಂತಕ್ಕಂಥದ್ದು.
Right right.
ಯಾಕಂದರೆ ಒಂದು ಕೋರ್ಟ್ ಏನಾದರೂ ಹೇಳುತ್ತೆ ಅಂದರೆ ಅದಕ್ಕೆ ಸಾಕಷ್ಟು ಮಹತ್ವ ಇದೆ. ಸರಿ, ನಿಮ್ಗೆ ಅಪೀಲ್ ಹೋಗ್ತಕ್ಕಂಥ ಅವಕಾಶ ಇದೆ, that is different issue, but the issue is not political conspiracy ನಾವು. The issue is observation made by the high court.
Yes yes, ಮಾತಾಡ್ತಾ ಹೋಗೋಣ. ಇದರ ಜೊತೆಗೆ ಇವತ್ತು ಕೂಡ ಸಿದ್ದರಾಮಯ್ಯ ಅವರ ಪಾಲಿಗೆ ಮತ್ತೊಂದು ಅಗ್ನಿ ಪರೀಕ್ಷೆಯ ದಿನ. ಯಾಕೆ ಅನ್ನೋದನ್ನು ಹೇಳ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.